Sri Vyagreshvari numerology channel ವೀಕ್ಷಕರಿಗೆ ನಾನು ನಿಮ್ಮ ಚೇತನ್ DVG master Numerologist ಮಾಡುವ ನಮಸ್ಕಾರಗಳು. ನಿಮ್ಮ ಜನ್ಮ ದಿನಾಂಕದಲ್ಲಿ ಹಾಗೂ ಜನ್ಮ ದಿನಾಂಕದಲ್ಲಿ ಬರುವ ದಿನಾಂಕ ಆಗಿರಬಹುದು, ಅಥವಾ ತಿಂಗಳು ಆಗಿರಬಹುದು, ಅಥವಾ ಹಾಗೂ ಕೊನೆಯಲ್ಲಿ ಹುಟ್ಟಿದ ವರ್ಷ ಆಗಿರಬಹುದು, ಅಥವಾ ದಿನ, ತಿಂಗಳು, ಹುಟ್ಟಿದ ವರ್ಷ ಎಲ್ಲಾ ಸಂಖ್ಯೆಗಳಲ್ಲಿ ಒಂದು ಅಂದ್ರೆ ಜನ್ಮ ದಿನಾಂಕದಲ್ಲಿ ಒಂದು ಸಂಖ್ಯೆ ಒಂದು ಸರಿ ಬಂದಿದ್ರೆ ನೋಡಿ, ಇಂತಹ ವ್ಯಕ್ತಿಗಳು ಒಳ್ಳೆಯ ಗುಡ್ ಕಾಂಬಿನೇಷನ್ ವ್ಯಕ್ತಿಯಾಗಿರ್ತಾರೆ. ಒಂದು ಅಂದ್ರೆ ಗೊತ್ತಲ್ಲ, ಸೂರ್ಯ. ಸೂರ್ಯ ಯಾವ ತರ ಉದಯಿಸ್ತಾ ಇರ್ತಾನೆ ಹೇಳಿ, ಆ ತರ ಉದಯಿಸ್ತಾ ಇರ್ತಾರೆ. ಅದೇ ರೀತಿ ಒಳ್ಳೆಯ ಮಾತುಗಾರಿಕೆ ಮಾತಾಡುವಂತಹ ವ್ಯಕ್ತಿ ಇವರಾಗಿರ್ತಾರೆ, ಅಥವಾ ಮಾತಾಡದೆ ಸೈಲೆಂಟ್ ಆಗಿರುವ ವ್ಯಕ್ತಿ ಇವರಾಗಿರ್ತಾರೆ. ಬೆಳೆದು ಬಂದ ವಾತಾವರಣದ ಮೇಲೆ ನಿರ್ಧಾರವಾಗುತ್ತೆ. ಅದೇ ರೀತಿ ಒಂದು ಎರಡು ಸರಿ ಬಂದ್ರೆ ನಿಮ್ಮ ಜನ್ಮ ದಿನಾಂಕದಲ್ಲಿ ದಿನ, ತಿಂಗಳು, ವರ್ಷ ಇವೆಲ್ಲವನ್ನು ಸೇರಿ ಎಲ್ಲಾ ಕಡೆ ನಿಮ್ಮ ಜನ್ಮ ದಿನಾಂಕದಲ್ಲಿ ಒಂದು ಎರಡು ಸರಿ ಬಂದ್ರೆ ನೋಡಿ, ಇಂತಹ ವ್ಯಕ್ತಿಗಳು ಎಕ್ಸಲೆಂಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬಹುದು. ಗುಡ್ ಸ್ಪೀಕರ್ಸ್, ಒಳ್ಳೆಯ ಮಾತುಗಾರಿಕೆ ಇವರಲ್ಲಿ ಅಡಗಿರುತ್ತೆ. ಸೂರ್ಯ ಅಂದ್ರೆ ಗೊತ್ತಲ್ಲ, ಎರಡು ಸರಿ ಬಂದಂಗೆ. ಎರಡು ಸರಿ ಬಂದ್ರೆ ಈ ತರಹ ಇಂಪ್ಯಾಕ್ಟ್ ಆಗುತ್ತೆ. ಮತ್ತೆ ಎಂತಹ ವಿರುದ್ಧ ವ್ಯಕ್ತಿಯೇ ಯಾರೇ ಬರಲಿ, ಯಾವುದೇ ವ್ಯಕ್ತಿಯೇ ಬರಲಿ, ಅವರನ್ನು ಸಮಾಧಾನ ಪಡಿಸುವ ವ್ಯಕ್ತಿ ಇವರಾಗಿರ್ತಾರೆ. ಕಮ್ಯುನಿಕೇಟರ್ಸ್ ಅಂತಾನೆ ಹೇಳ್ಬಹುದು. ನೋಡಿ, ಇಂತಹ ವ್ಯಕ್ತಿಗಳು ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ತಾರೆ. ಏನೇ ಒಂದು ಕೆಲಸ ಮಾಡ್ಬೇಕಂದ್ರೂ ಸಹ ಕಾನ್ಫಿಡೆಂಟ್ ವ್ಯಕ್ತಿ ಇವರಾಗಿರ್ತಾರೆ. ಯಾವುದೇ ಒಂದು ವಿಚಾರ ಇದ್ರೂ ಸಹ ಕಾನ್ಫಿಡೆಂಟ್ ಆಗಿರ್ತಾರೆ. ಇಲ್ಲಿ ನೋಡಿ, ಸ್ವಲ್ಪ ಡಿಫರೆಂಟ್ ಇದೆ. ಒಂದು ಸಂಖ್ಯೆ ನಿಮ್ಮ ಜನ್ಮ ದಿನಾಂಕದಲ್ಲಿ 3 ಸರಿ ಬಂದಿದ್ರೆ ಇಂತಹ ವ್ಯಕ್ತಿಗಳು ಚಟರ್ ಬಾಕ್ಸ್ ಆಗಿರ್ತಾರೆ ಅಂತಾನೆ ಹೇಳ್ಬಹುದು. ಈ ವ್ಯಕ್ತಿಗಳ ಬಾಯಲ್ಲಿ ಮಾತ್ ನಿಲ್ಲಲ್ಲ, ಬಾಯಿ ಬಡುಕರು ಅಂತಾನೆ ಹೇಳ್ಬಹುದು. ಯಾವಾಗ್ಲೂ ವಟ ವಟ ಅಂತಾನೆ ಮಾತಾಡ್ತಾನೆ ಇರ್ತಾರೆ. ಇವರ ಬಾಯಿ ಸುಮ್ನೆ ಆಗಿರಲ್ಲ, ಇಲ್ಲ ಅಂದ್ರೆ ಮಾತಾಡೋದೇ ಇಲ್ಲ. ಕೆಲವೊಮ್ಮೆ ಇವರು ಬೆಳೆದು ಬಂದಂತಹ ವಾತಾವರಣದ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಡಿಫ್ರೆಂಟ್. 4 ಸರಿ ಒಂದು ಸಂಖ್ಯೆ ಬಂದ್ರೆ ವೆರಿ ಎಕ್ಸ್ಪ್ರೆಸಿವ್. ಇಂಥವರ ಬಾಯಲ್ಲಿ ಮಾತು ನಿಲ್ಲದೇ ಇಲ್ಲ ಅಂತ ಹೇಳ್ಬೋದು. ಅದು ಕೆಟ್ಟದಾಗಿರಬಹುದು ಅಥವಾ ಒಳ್ಳೇದೇ ಆಗಿರಬಹುದು, ಏನೇ ಸೀಕ್ರೆಟ್ ಇರಬಹುದು, ಬೇಗ ಹೇಳಿ ಬಿಡ್ತಾರೆ. ಪಾಪ ಹೇಳೋದೇನೋ ಹೇಳ್ತಾರೆ, ಇಲ್ಲ ಅಂತಿಲ್ಲ, ಸತ್ಯನೇ ಹೇಳ್ತಾರೆ. ಆದ್ರೆ ಎದುರುಗಡೆ ಇರುವಂತಹ ವ್ಯಕ್ತಿಗಳು ಇವರನ್ನ ಅಪಾರ್ಥ ಮಾಡಿಕೊಳ್ಳುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ಕೂಡ ಸ್ವಲ್ಪ ಡಿಫರೆಂಟ್ ಅಂತಾನೆ ಹೇಳ್ಬೋದು. ಒಂದೇ ಸಂಖ್ಯೆ 5 ಸರಿ ಬಂದಾಗ ನೋಡಿ, ವೆರಿ ಗುಡ್ ಕಮ್ಯುನಿಕೇಟರ್ಸ್. ಆದ್ರೆ ಇವರ ಮಾತು ತುಂಬಾ ಕಾಂಟ್ರವರ್ಸಿ ಆಗುತ್ತೆ, ಜಗಳ ತಂದಿಡುತ್ತೆ ಅಂತಾನೆ ಹೇಳ್ಬಹುದು. ಇವರು ಆಡುವಂತಹ ಮಾತಿನಿಂದ ನೇಮ್ ಫೇಮ್ ಎಲ್ಲಾನು ಹಾಳಾಗುತ್ತೆ. ಇರೋದೇನೋ ಹೇಳ್ತಾರೆ, ಆದ್ರೆ ತಿಳ್ಕೊಳ್ಳೋ ರೀತಿ ಬೇರೆ ತರನೇ ಇರುತ್ತೆ ಎದುರುಗಡೆ ಇರುವ ವ್ಯಕ್ತಿಗಳಿಗೆ. ಹಾಗಾಗಿ ಇಂತಹ ವ್ಯಕ್ತಿಗಳ ಮಾತುಗಳು ತುಂಬಾ ಅಮೂಲ್ಯವಾದದ್ದು ಅಂತಾನೆ ಹೇಳ್ಬಹುದು. ಮಾತಾಡ್ಬೇಕಾದ್ರೆ ವೆರಿ ಕೇರ್ಫುಲ್ ಆಗಿ, ಸೂಕ್ಷ್ಮವಾಗಿ ಮಾತನಾಡೋದು ತುಂಬಾ ಒಳಿತು. ನೋಡಿ, ಇದೆಲ್ಲ ಇಂಪ್ಯಾಕ್ಟ್ ಆಗ್ತಿದ್ರೆ ದಯವಿಟ್ಟು ಇದಕ್ಕೆಲ್ಲ ಪರಿಹಾರ ಇದೆ, ಇದಕ್ಕೆಲ್ಲ ಪರಿಹಾರ ಇಲ್ಲ ಅಂತ ಹೇಳೋಕೆ ಆಗಲ್ಲ.
ಪರಿಹಾರ ಇದ್ದೇ ಇರುತ್ತೆ. ಒಂದು ಸಮಸ್ಯೆ ಇದೆ ಅಂತ ಅಂದ್ರೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಜಗತ್ತಿನಲ್ಲಿ ಸಮಸ್ಯೆಗೆ ಪರಿಹಾರ ಇದ್ದೇ ಇದೆ. ಏಕೆಂದ್ರೆ ಪ್ರತಿಯೊಂದು ಸಮಸ್ಯೆಗೆ ಪ್ರತಿಯೊಂದು ಪರಿಹಾರ ಆ ಭಗವಂತ ಕೊಟ್ಟಿರ್ತಾನೆ. ಆ ಪರಿಹಾರವನ್ನ ಕಂಡುಕೊಳ್ಳಿ ಎಂದು ತಿಳಿಸುತ್ತಾ ಈ ವಿಡಿಯೋ ಹಲವಾರು ಜನರ ಜೊತೆ ಶೇರ್ ಮಾಡಿ ಉಪಯೋಗ ಆಗ್ಲಿ ಅಂತ ತಿಳಿಸುತ್ತಾ, ಸಂಖ್ಯಾಶಾಸ್ತ್ರದಲ್ಲಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಇದ್ದೇ ಇದೆ. ಆ ಪರಿಹಾರವನ್ನ ಕಂಡುಕೊಳ್ಳಿ ಎಂದು ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.